ಇಂದು ಎಸ್‌ಡಿಪಿಐ ಮುಖಂಡರಾದ ಜಹೀರ್ ಅಬ್ಬಾಸ್ ಅವರು ಅನಾರೋಗ್ಯದ ಕಾರಣ ತೀರಿಕೊಂಡರು. ಸಾಂತ್ವನ ಹೇಳಲು ಮಾಜಿ ಎಂಎಲ್ಸಿ ಎಚ್ಆರ್ ಶ್ರೀನಾಥ್ ಧಣಿ ಜಹೀರ್ ಅಬ್ಬಾಸ್ ಅವರ ಮನೆಗೆ ಹೋಗಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಮುಸ್ತೂರ್ ಶೇಖರಪ್ಪ, ಅಯೂಬ್ ಖಾನ್ ಡಿಶ್, ಜಿಲಾನ್ ಶಬೀರ್ ಚಾಂದ್, ಎಸ್ಡಿಪಿಐ ಎಲ್ಲ ಮುಖಂಡರು ಮತ್ತು ಕುಟುಂಬದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಗಂಗಾವತಿ ನಗರದ ಒಬ್ಬ ಪ್ರಮುಖ ಸಾಮಾಜಿಕ ಸೇವಾ ಸೇವಕರು ಮತ್ತು ಎಲ್ಲ ಬಡ ಜನರ ಪರವಾಗಿ ಇರ್ತಕ್ಕಂಥ ಒಂದು ವ್ಯಕ್ತಿನ ನಾವೆಲ್ಲರೂ ಕಳ್ಕೊಂಡಿದ್ದೀವಿ. ಇವತ್ತು ಅವ್ರ ಮನೆಗೆ ಬಂದು ಇವತ್ತು ನಾನು ಅವರ ಕುಟುಂಬದ ಅವ್ರ ತಾಯಿಗೆ, ಅವರ ಕುಟುಂಬದವರಿಗೆ, ಅವ್ರ ಮಕ್ಕಳಿಗೆ ಎಲ್ಲರಿಗೆ ನಾವು ಧೈರ್ಯ ತುಂಬಿಸ್ಲಿಕ್ಕೆ ಬಯಸ್ತೀನಿ. ಮತ್ತು ಯಾವತ್ತೂ ಅವ್ರ ಕುಟುಂಬದ ಜೊತೆ ನಾವೆಲ್ಲರೂ ಇರ್ತೀವಿ. ಮುಂದಿನ ದಿನಮಾನದಲ್ಲಿ ಅಲ್ಲ ಅವರಿಗೆ ಶಕ್ತಿ ಕೊಡಲಿ. ಆ ಒಳ್ಳೆಯ ಮಗನನ್ನು ಆ ತಾಯಿ ಕಳ್ಕೊಂಡಿದ್ದಾಳೆ, ಆ ಬಗ ಅಲ್ಲ ಅವರಿಗೆ ಒಳ್ಳೆ ಶಕ್ತಿ ಕೊಡಲಿ ಅಂತೇಳಿ, ಮತ್ತು ಮುಂದಿನ ದಿನಮಾನದಲ್ಲಿ ಈ ಕುಟುಂಬಕ್ಕೆ ನಾವೆಲ್ಲರೂ ಅವ್ರ ಜೊತೆ ಇದ್ದು ಏನೇ ಕಷ್ಟ ಇದ್ದರೆ ನಾವೆಲ್ಲ ಅವ್ರ ಜೊತೆ ಇರ್ತೀವಿ ಅಂತೇಳಿ ಅವ್ರಿಗೆ ಹೇಳ್ತಾ ಅವರ ಆತ್ಮಕ್ಕೆ ಅಲ್ಲ ಶಾಂತಿ ಕೊಡಲಿ ಅಂತೇಳಿ ನಾನು ಆಸೆ ಬಯಸ್ತೀನಿ.